ಸರ್ ಸರ್ ಹಾ ಏನ್ ಸರ್ ಗನ್ ಅಂಗಡಿಗೆ ಅಂತ ಬಂದ್ರೆ ಬಾಗಿಲು ಹಾಕೊಂಡಿದ್ದೀರಲ್ಲ ಯಾಕೆ?
ಹೇಳಿ ಮೇಡಮ್. ಏನು ಮೇಡಮ್? ಈ ಕಳ್ಳಕಾಕ ಜನ ಜಾಸ್ತಿ, ಅದಕ್ಕೋಸ್ಕರ.
ಹಾ, ಕಳ್ರ ಗನ್ ಅಂಗಡಿಗೆ ಕಳ್ರು ಬರ್ತಾರ?
ಹೌದು, ಹೊತ್ಕೊಂಡು ಓಡೋಗ್ಬಿಟ್ರೆ ಏನು ಮಾಡೋದು?
ಹಾ ಹೌದಲ್ಲ.
ನೀವು ನೋಡ್ತಕ್ಕೆ ಶೋ ಮಾಡಕ್ಕೆ ಇಟ್ಕೊಂಡಿರ್ತೀರ, ಎತ್ಕೊಂಡು ಓಡೋದ್ರೆ ಏನು ಮಾಡೋದು?
ಹಾ ಅಯ್ಯೋ ಸರಿ ಆಯ್ತು ತಗೀರಿ, ನಾವೇನ್ ಕತ್ಕೊಂಡು ಓಡೋಗೋದಿಲ್ಲ ಆಯ್ತಾ?
ಆಯ್ತು ಆಯ್ತು.
ತಿಮ್ಮಪ್ಪಣ್ಣನ ನೀವು?
ಹೌದು, ಏನು ಬೇಕಾಗಿತ್ತು ನಿಮಗೆ?
ಹಾ, ನಮ್ಗ ನಮ್ಗೆ ಆಟ ಆಡಕ್ ಗನ್ನಲ್ಲ, ಒಂದು ಇಂಪಾರ್ಟೆಂಟ್ ಕೆಲ್ಸಕ್ಕೆ ಗನ್ ಬೇಕಿತ್ತು. ಎಲ್ಲಿ ನಿಮ್ ಮೇಡಮ್ ಎಲ್ಲಿದ್ದಾರೆ? ಹೌದಾ ಮೇಡಮ್? ಏನ್ ಮೇಡಮ್ ನೀವು ಇಲ್ಲಿ ಒಳಗಡೆ ಕೂತ್ಕೊಂಡ್ರೆ ನಮ್ ತರ ರೈತರೆಲ್ಲ ಏನ್ ಮಾಡ್ಬೇಕು?
ಏನು ಮಾಡೋಕ್ಕಾಗತ್ತೆ, ಅದು ಆನೇಕಲ್ ಅದು ಗನ್ ಶಾಪ್ ಅಲ್ಲ, ಸ್ವಲ್ಪ ಸೆಕ್ಯೂರಿಟಿ ಜಾಸ್ತಿ ಮಾಡಿದ್ದೀವಿ. ಸೊ ಹಾಗಾಗಿ ಲಾಕ್ ಆ್ಯಂಡ್ ಕೀ.
ಅಯ್ಯೋ ಬನ್ನಿ ಮೇಡಮ್, ನನ್ಗೊಂದು ಇವಾಗ ಇಂಪಾರ್ಟೆಂಟ್ ಆಗಿ ನಮ್ ತೋಟದಲ್ಲಿ ಬರೀ ಮಂಗಗಳ ಕಾಟ, ನಮ್ಮ ಊರಲ್ಲಿ ಆನೆ ಕಾಟ, ಎಲ್ಲಿ ನಮಗ್ ಬಂದ್ ಏನಾರು ಮಾಡ್ಬಿಡ್ತೇವೆ ಅಂತ ಭಯ.
Okay
ಮನೆ ಹತ್ರ ಮಂಗಗಳು ಬರಬಾರ್ದು, ನಮ್ಗೊಂದ್ ಗನ್ ಬೇಕು.
okay ತೋರಿಸ್ತೀನಿ ನಿಮಗೆ.
ಯಾವ ಯಾವ ಗನ್ ಬೇಕಾಗುತ್ತೆ ಅಂತ ಹೇಳಿ.
ನಿಮ್ಮ ನಿಮ್ಮ ಸ್ಪೆಸಿಫಿಕೇಶನ್ಸ್ಗೆ ನೀವು ಬ್ರೇಕ್ ಬ್ಯಾರಲ್ ತೊಗೋಬೋದು, ಇಲ್ಲ ಇನ್ನೂ ಸ್ವಲ್ಪ ಬಜೆಟ್ ಫ್ರೆಂಡ್ಲಿ ನಾನು ತೊಗೊಳ್ತೀನಿ ಅಂತ ಹೇಳಿದ್ರೆ ನಮ್ಮಲ್ಲೇ ಮ್ಯಾನುಫ್ಯಾಕ್ಚರ್ ಆಗೋ ಪಿ ಸಿ ಪಿ.
ಹಾ, ನಂಗೆ ಒಂದೆರಡು ಲಕ್ಷದೆಲ್ಲ ಬೇಡ, ಕಡಿಮೆ ದುಡ್ಡು, ಕಡಿಮೆ ದುಡ್ಡು, ಕಮ್ಮಿನಾ?
ಇಲ್ಲ ಇಲ್ಲ ಇಲ್ಲ, ಕಮ್ಮಿದೆ ಕಮ್ಮಿದೆ ಕಮ್ಮಿದೆ.
ಹಾ ಹಾ, ಎಂತ ಗನ್ ಅಂತಾರೆ ಅದಕ್ಕೆ?
ಎಸ್, ಇದಕ್ಕೆ ಬ್ರೇಕ್ ಬ್ಯಾರಲ್ ಅಂತ ಕರೀತಾರೆ.
ಹಾ,
ಇದಕ್ಕೆ ಏನು ಏರ್ ಫಿಲ್ ಮಾಡೋದು ಅದೆಲ್ಲ ಏನು ಅವಶ್ಯಕತೆ ಇಲ್ಲ. ಜಸ್ಟ್ ಇಲ್ಲ, ಅದು ಆಕ್ಚುಲಿ ಕಾಕ್ ಮಾಡಿ ಶೂಟ್ ಮಾಡ್ಬೇಕಷ್ಟೇ.
ಅದ್ರೊಳಗೆ ಇರುತ್ತೆ ಎಲ್ಲ
ಬ್ಯಾರಲ್ನ ಕಾಕ್ ಮಾಡಿ ಶೂಟ್ ಮಾಡೋದಷ್ಟೇ.
ಹಿಂಗಿಂಗೆ.
ಇಲ್ಲ, ಬೆಂಡ್ ಮಾಡಿ ಶೂಟ್ ಮಾಡೋದು.
ಹಾ ಹಾ ಹಾ,
ಅದು ಬಿಟ್ಟರೆ ನಿಮಗೆ ಪಿ ಸಿ ಪಿಸ್ ಇದೆ ನಮ್ಮಲ್ಲಿ.
ಒಂದ್ ತೆಗೆದು ತೋರಿಸಿ ಮೇಡಮ್, ಯಾಕಂದ್ರೆ ನಮ್ಮ ಅಪ್ಪ ಮೊದ್ಲಿಂದನೂ ತೋಟಕ್ಕೆ ಮಂಗ ಬರ್ತವೆ, ಒಂದ್ ಕೋವಿ ತಗೋಬೇಕು ಅಂತ.
ಖಂಡಿತ ಖಂಡಿತ.
ನಮ್ಮ ಹತ್ರ ಎಲ್ಲ ಅಷ್ಟು ದುಡ್ಡು ಬೇಕಲ್ಲ ಮೇಡಮ್. ಹ್ಮ್,
ಇದೆಲ್ಲ ನಿಮಗೆ ಒಂದು ಹತ್ತು ಸಾವಿರ, ಹತ್ತು ಹನ್ನೊಂದು ಸಾವಿರಕ್ಕೆಲ್ಲ ಸಿಗುತ್ತೆ.
ಎಷ್ಟು ಹಣ ಹಿಡ್ಕೊಳ್ಳಿ ನೀವು ಇಲ್ಲಿ. ಹೌದಾ?
ಹಾಂ
ಓಕೆ, ಎಷ್ಟು ತೂಕ ಇದೆ ಮೇಡಮ್ ಇದು?
ಹೌದು,
ಓ ನೋಡಿ, ಇದು ಹತ್ತು ಸಾವಿರ ರೂಪಾಯಿ ಅಂತೆ ಮೇಡಮ್. ಇದರಲ್ಲಿ ಸೌಂಡ್ ಹೆಂಗ್ ಬರುತ್ತೆ?
ಸೌಂಡು ತುಂಬ ಕಮ್ಮಿ ಬರುತ್ತೆ.
ಹಾ, ಇದೇ ಕಾಕ್ ಅನ್ನೋದಾ?
ಎಸ್
ಹಾ, ಓ ಓಕೆ ಓಕೆ.
ಎಸ್,
ಅಂದ್ರೆ ಇದು ನಾವು ಮಾಮೂಲಿ ಆಕ್ಚುಲಾಗಿ ಹೊಡೆದಾಗ್ಲೂ ಇಷ್ಟು ಸೌಂಡ್ ಇರುತ್ತೆ.
ಇಷ್ಟೇ ಸೌಂಡ್ ಬರುತ್ತೆ.
ಹಾ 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 ಹಾ, P C P.
ಸೊ ಇದು ಬಿಟ್ಟರೆ ನಿಮಗೆ P C P.
Okay,
ಹಾಂ, ಇದೆಲ್ಲ ನಿಮಗೆ ಸ್ಟಾರ್ಟಿಂಗ್ ಒಂದು ಇಪ್ ಇಪ್ಪತ್ತೇಳು ಇಪ್ಪತ್ತೆಂಟು ಆ ಥರ ಇಪ್ಪತ್ತೆಂಟು ಸಾವಿರದಿಂದ ಶುರುವಾಗುತ್ತೆ.
ಹಾ ಓಕೆ. ಹತ್ತು ಸಾವಿರ ರೂಪಾಯಿಗೆ ಸ್ಟಾರ್ಟಿಂಗ್ ಉಂಟು. ನಿಮ್ಮ ಮನೆಗೆ ಸಣ್ಣ ಪುಟ್ಟ ಸ್ವಲ್ಪ ಮಂಗ ನೋಡ್ಸಕ್ಕೆ, ಅಳಿಲ್ ಓಡ್ಸಕ್ಕೆ ಅಂತ ಹೇಳಿದ್ರೆ ಹತ್ತು ಸಾವಿರ ರೂಪಾಯಿ ಸಾಕು ಅಲ್ವಾ?
ಎಸ್ ಹೌದು,
ಇನ್ನೊಂದ್ ಚೂರು ಜಾಸ್ತಿ ಸೌಂಡ್ ಬೇಕಂದ್ರೆ ಮೇಡಮ್ ಇಪ್ಪತ್ತೆರಡು, ಅದೊಂದ್ಸರಿ ತೋರಿಸ್ತೀರಾ?
ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ಖಂಡಿತ ತೋರಿಸ್ತೇನೆ.
ನಮ್ ತರದವ್ರು ಬರ್ತಿರ್ತಾರೆ ಡೈಲಿ.
<laughs> ಬರ್ತಾ ಇರ್ತಾರೆ.
ಎಂತ ಮಾಡೋದು, ತೋಟಕ್ಕೆಲ್ಲ ಮಂಗಗಳು ಬರ್ತಿದಾವೆ ಅಂತ ಹೇಳಿದ್ರೆ ಕಷ್ಟ ಅಲ್ಲ ಮೇಡಮ್, ಎಲ್ಲ ಬೆಳೆ ಎಲ್ಲ ಇದಾಗುತ್ತಲ್ಲ.
ಹೌದು ಹೌದು.
ಓಕೆ, ಇದು ಹ್ಮ್ ಹ್ಮ್
ಇದು ಬಂದು ಪಿ ಸಿ ಪಿ. ಇದರಲ್ಲಿ ನೀವು ಏರ್ ಫಿಲ್ ಮಾಡಿ ಶೂಟ್ ಮಾಡಬೇಕಾಗತ್ತೆ.
ಹ್ಮ್
ಸೊ ಇದು ನಿಮ್ಗೊಂದು ಟ್ವೆ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಸಾವಿರ ಆ ಥರ ಆಗುತ್ತೆ.
ಹ್ಮ್
ನೋಡಿ,
ಹ್ಮ್ ಓಕೆ ಮೇಡಮ್, ಇದನ್ನ ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದಾ?
ಯಾರು ಬೇಕಾದರೂ ಮಾಡ್ಬೋದು. ನಿಮ್ದು ಆಧಾರ್ ಕಾರ್ಡ್ ಇದ್ದರೆ ನಾವು ಕೊಡ್ತೀವಿ.
ಹಾ, ನಾ ಆಧಾರ್ ಕಾರ್ಡ್ ತಂದಿದ್ದೀನಿ.
ಆಧಾರ್ ಕಾರ್ಡ್ ಇಲ್ಲ ಅಂತ ಹೇಳಿದ್ರೆ ನಾವು ಕೊಡಲ್ಲ.
ಹೌದಾ? ಓ, ಆಧಾರ್ ಕಾರ್ಡ್ ಇರಬೇಕು.
ಎಸ್ ಖಂಡಿತ.
ನಂಗೆ ಇಪ್ಪತ್ತೊಂದು ವರ್ಷ ಆಗಿದೆ. ಹೌದಾ ಮೇಡಮ್? ಇದ್ರ ಸೌಂಡ್ ಹೆಂಗ್ ಬರುತ್ತೆ ತೋರಿಸ್ತೀರಾ?
ಇದ್ರ ಸೌಂಡ್
ಓಕೆ, ಇಷ್ಟು ತಗೊಂಡು ಬರುತ್ತಾ?
ಎಸ್,
ಓಕೆ ಮೇಡಮ್, ಇದು ಆಧಾರ್ ಕಾರ್ಡ್ ಕೊಟ್ರೆ ಕೊಡೋ ಗನ್ನು ಹೌದಾ?
ಹೌದು.
ಇನ್ನು ಬೇರೆ ಎಲ್ಲ ಲೈಸೆನ್ಸ್ ತಗೊಂಡು ತಗೊಂತಾರಲ್ಲ.
ಆಧಾರ್ ಕಾರ್ಡ್ ಇಲ್ಲ, ಇದು ಆಧಾರ್ ಕಾರ್ಡ್ ಬೇಸಿಸ್ ಮೇಲೆ ಕೊಡೋದು. ಆಧಾರ್ ಕಾರ್ಡ್ ಇಲ್ಲ ಅಂತ ಹೇಳಿದ್ರೆ ನಿಮ್ಮದು ಲೈಸೆನ್ಸ್ ಇರಬೇಕು. ನಿಮ್ಗೆ ಲೈಸೆನ್ಸ್ ಇದ್ರೆ ಈ ಎಲ್ಲ ವೆಪನ್ಸು ನೀವು ತಗೋಬಹುದು.
ಹಾಂ
ಅದರಲ್ಲೂ ಸ್ಪೆಸಿಫಿಕೇಶನ್ಸ್ ಇದೆ, ಶಾರ್ಟ್ ಗನ್ಸ್, ರೈಫಲ್ಸ್ ಮತ್ತು ಹ್ಯಾಂಡ್ ಗನ್ಸ್.
ಹಾಂ ಹಾಂ
ಸೊ ಶಾರ್ಟ್ ಗನ್ಸ್ ಅಂದರೆ double barrel, single barrel. Rifles ಅಂದರೆ ಆ ಕ್ಯಾಟಗರಿ ಬೇರೆ ಇದೆ. ಶಾರ್ಟ್ ಗನ್ಸ್ ಅಂದರೆ ಹ್ಯಾಂಡ್ ಹ್ಯಾಂಡ್ ಗನ್ಸ್ ಅಂತ ಹೇಳಿದ್ರೆ ರಿವಾಲ್ವರ್, ಪಿಸ್ಟಲ್ಸ್.
ಓಕೆ, ಕೈಯಲ್ಲಿ ಇದು ಕಲ್ಕತ್ತಾ ಗನ್ಸ್ ಅಂದ್ರೆ ಇದೇನಾ?
ಎಸ್, ಹಾಂ, ಇದೆಲ್ಲ ಜಸ್ಟ್ ಅಲ್ಲಿಂದ ತರಿಸೋದು, ನಮ್ಮ ಇಂಡಿಯನ್ ಇದರಿಂದ ಎಲ್ಲ ಮೇಕ್ ಇನ್ ಇಂಡಿಯಾ.
ಹಾಂ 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 ಹಾಂ
ಸೊ ಹೊರಗಡೆಯಿಂದ ತರಿಸ್ತೀವಿ. ಇದೆಲ್ಲ ನಮ್ಮಲ್ಲಿ ಮ್ಯಾನುಫ್ಯಾಕ್ಚರ್ ಆಗೋದು.
ಓ, ನೀವೇ ಮ್ಯಾನುಫ್ಯಾಕ್ಚರ್ ಮಾಡೋದು.
ಎಸ್,
ಮೇಡಮ್, ನಿಮ್ಮ ಅಂಗಡಿ ಹೆಸರು ಹೇಳಿ.
Skanda armoury.
Skanda armoury. ಆನೇಕಲ್ಗೆ ಬಂದು ಯಾರು ಕೇಳಿದ್ರು ಹೇಳ್ತಾರೆ.
ಯಾರು ಕೇಳಿದ್ರು ತೋರಿಸ್ತಾರೆ. Skanda armoury, weavers colony.
ನಂಗೆ ಹ್ಯಾಂಡ್ ಗನ್ ಒಂಚೂರು ತೋರಿಸ್ತೀರಾ ಮೇಡಮ್?
ಖಂಡಿತ ತೋರಿಸ್ತೀನಿ.
ಅಲ್ಲ ಮೇಡಮ್, ಇವಾಗ ನಾವು ನಿಮ್ಮ ಹತ್ರ ಗನ್.
ಬಟ್ ಬಟ್ ಏನಂತ ಹೇಳಿದ್ರೆ ನಿಮಗೆ ಲೈಸೆನ್ಸ್ ಇದ್ರೆ ಮಾತ್ರ ನಾವು ತೋರಿಸೋದು. ಲೈಸೆನ್ಸ್ ಇಲ್ಲ ಅಂತ ಹೇಳಿದ್ರೆ ನಾವು ತೋರಿಸ್ಲಿಕ್ಕೆ ಬರಲ್ಲ.
ಹೌದಾ?
ಎಸ್, ಲೈಸೆನ್ಸ್ ಇದ್ರೆ ಮಾತ್ರ ಹ್ಯಾಂಡ್ ಗನ್ಸ್, ಶಾರ್ಟ್ ಗನ್ಸ್ ಮತ್ತೆ ರೈಫಲ್ಸ್ನ ತೋರಿಸೋದೆಲ್ಲ ನಿಮ್ಮ ಹತ್ರ ಲೈಸೆನ್ಸ್ ಇದ್ರೆ ಮಾತ್ರ, ಇಲ್ಲ ಅಂದ್ರೆ ಇಲ್ಲ.
ಓ, ಲೈಸೆನ್ಸ್ ಇದ್ರೆ ಮಾತ್ರ. ಹ್ಞೂ ಹ್ಞೂ ಇಲ್ವಾ? ಓಕೆ ಓಕೆ, ಹಾಗಾದ್ರೆ ನನಗೆ ಏರ್ ಗನ್ನೇ ತಗೋಬೇಕು.